ಪ್ರಮುಖ ABDM ಕಾಂಪೊನೆಂಟ್ಗಳ ಮಾಡ್ಯೂಲ್ಗೆ ಸ್ವಾಗತ. ಈ ಮಾಡ್ಯೂಲ್ನಲ್ಲಿ ನೀವು ABDM ನ ಪ್ರಮುಖ ಘಟಕಗಳ ಬಗ್ಗೆ ಕಲಿಯುವಿರಿ. ಈ ಮಾಡ್ಯೂಲ್ನ ಕೊನೆಯ ಹಂತದ ವೇಳೆಗೆ ನೀವು ಅಭ ಮತ್ತು ಅದರ ಪ್ರಯೋಜನಗಳನ್ನು ಅರ್ಥಮಾಡಿಕೊಳ್ಳುವಿರಿ. ಈಗ ಅಭ ಸೃಷ್ಟಿಯ ಪ್ರಕ್ರಿಯೆಯ ಬಗ್ಗೆ ತಿಳಿಯಿರಿ. ಭಾರತದ ಮುರಾದಾಬಾದ್ನಲ್ಲಿ ವಾಸಿಸುವ ರಾಹುಲ್ ಎಂಬ ಯುವಕನನ್ನು ಭೇಟಿ ಮಾಡಿ. ಅವರು ತಮ್ಮ ತಂದೆ ಸ್ಥಾಪಿಸಿದ ದಿನಸಿ ಅಂಗಡಿಯನ್ನು ನಡೆಸುತ್ತಿದ್ದಾನೆ ಮತ್ತು ಅವರ ಪತ್ನಿ ಮತ್ತು ಪೋಷಕರೊಂದಿಗೆ ತಮ್ಮ ಪೂರ್ವಜರ ಮನೆಯಲ್ಲಿ ವಾಸಿಸುತ್ತಿದ್ದಾರೆ. ರಾಹುಲ್ ಯುಪಿಐ ಮತ್ತು ಆಧಾರನ ಕಟ್ಟ ಬಳಕೆದಾರರಾಗಿದ್ದಾರೆ. ಇವು ಭಾರತ ಸರ್ಕಾರ ಪ್ರಾರಂಭಿಸಿದ ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳಾಗಿವೆ. ಇದು ಭಾರತದ ಮೇಲೆ ಪರಿವರ್ತನೆಯ ಪರಿಣಾಮ ಬೀರಿದೆ. ಸಣ್ಣ ಅಂಗಡಿಗಳು ಮತ್ತು ಮಾರಾಟಗಾರರಿಗೆ ತಮ್ಮ ಸರಕು ಮತ್ತು ಸೇವೆಗಳಿಗೆ ಪಾವತಿಸಲು ಯುಪಿಐ ಅನ್ನು ಹೇಗೆ ಬಳಸಬೇಕೆಂದು ರಾಹುಲ್ ತನ್ನ ಪೋಷಕರಿಗೆ ಕಲಿಸಿದ್ದಾನೆ. ತಮ್ಮ ಹುಟ್ಟಿದ ಪಟ್ಟಣದಲ್ಲಿ ಬಡ ಭಾರತೀಯರು ಮತ್ತು ಅತ್ಯಂತ ದೂರದ ಮೂಲೆ ಪ್ರದೇಶಗಳಲ್ಲಿ ವಾಸಿಸುವವರು ತಮ್ಮ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಸರ್ಕಾರಿ ಸಬ್ಸಿಡಿಗಳನ್ನು ಪಡೆಯಲು ಆಧಾರ್ ಹೇಗೆ ಅನುವು ಮಾಡಿಕೊಡುತ್ತಿದೆ ಎಂಬುದಕ್ಕೆ ರಾಹುಲ್ ಸಾಕ್ಷಿಯಾಗಿದ್ದಾರೆ. ಮೊದಲು ಅಭರದ ಹಿಂದಿನ ಪರಿಕಲ್ಪನೆಯನ್ನು ಮತ್ತು ರಾಹುಲ್ ಅವರಂತಹ ವ್ಯಕ್ತಿಗಳು ಅದರ ಪ್ರಯೋಜನಗಳನ್ನು ಹೇಗೆ ಪಡೆಯಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ರಾಹುಲ್ ABDM ಬಗ್ಗೆ ತಿಳಿದಾಗಿನಿಂದ ಅವರು ಮತ್ತು ಅವರ ಕುಟುಂಬ ಸದಸ್ಯರು ABDM ನಲ್ಲಿ ಹೇಗೆ ಭಾಗವಹಿಸಬಹುದು ಎಂಬುದನ್ನು ತಿಳಿದುಕೊಳ್ಳಲು ಅವರು ನಿಜವಾಗಿಯೂ ಉತ್ಸುಕರಾಗಿದ್ದಾರೆ. ಅವರು ಈ ಬಗ್ಗೆ ತಿಳಿದುಕೊಳ್ಳಲು ತಮ್ಮ ಕುಟುಂಬ ವೈದ್ಯರಾದ ಡಾಕ್ಟರ್ ರಶೀದ್ ಅವರನ್ನು ಭೇಟಿ ಮಾಡಿದರು. ಆಗ ಯಾವುದೇ ವ್ಯಕ್ತಿಯು ತನ್ನ ವಿಶಿಷ್ಟ ಆರೋಗ್ಯ ಗುರುತಿಸುವಿಕೆಯಾದ ಅಭ್ರವನ್ನು ರಚಿಸುವ ಮೂಲಕ ABDM ನ ಇಕೋಸಿಸ್ಟಂನಲ್ಲಿ ಭಾಗವಹಿಸಬಹುದು ಎಂದು ಡಾಕ್ಟರ್ ರಶೀದ್ ಅವರಿಗೆ ವಿವರಿಸುತ್ತಿದ್ದರು. ವಾಸ್ತವವಾಗಿ ABDM ನಲ್ಲಿ ಸಂಭವಿಸುವ ಎಲ್ಲವೂ ಅಭ್ರದ ಸುತ್ತ ಸುತ್ತುತ್ತಿರುತ್ತದೆ. ಇದು 14 ಅಂಕಿಗಳ ವಿಶಿಷ್ಟ ಸಂಖ್ಯೆಯಾಗಿದೆ. ರಾಹುಲ್ ಅಭ್ರದ ಕಲ್ಪನೆಯನ್ನು ಆಸಕ್ತಿದಾಯಕವೆಂದು ಕಂಡುಕೊಳ್ಳುತ್ತಾನೆ ಮತ್ತು ಅದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳಲು ಬಯಸುತ್ತಾನೆ. ಆಭಾ ಬ್ಯಾಂಕ್ ಖಾತೆಯಂತೆ ಕಾರ್ಯನಿರ್ವಹಿಸುತ್ತದೆ ಎಂದು ಡಾಕ್ಟರ್ ರಶೀದ್ ರಾಹುಲ್ಗೆ ವಿವರಿಸುತ್ತಾರೆ. ಬ್ಯಾಂಕ್ ಖಾತೆಯು ಹಣಕಾಸಿನ ವಹಿವಾಟುಗಳನ್ನು ದಾಖಲಿಸುವಂತೆಯೇ ಮತ್ತು ವೈಯಕ್ತಿಕ ಹಣಕಾಸು ಇತಿಹಾಸವನ್ನು ರಚಿಸುವಂತೆ ಅಭ ಆರೋಗ್ಯ ವಹಿವಾಟುಗಳನ್ನು ದಾಖಲಿಸುತ್ತದೆ ಮತ್ತು ಆರೋಗ್ಯ ಇತಿಹಾಸವನ್ನು ನಿರ್ಮಿಸಲು ಸಹಾಯ ಮಾಡುತ್ತದೆ. ಅಭ ಒಬ್ಬ ವ್ಯಕ್ತಿಯ ಆರೋಗ್ಯ ದಾಖಲೆಗಳನ್ನು ಆರೋಗ್ಯ ಸೌಲಭ್ಯಗಳು ಮತ್ತು ಆರೋಗ್ಯ ವೃತ್ತಿಪರರಾದ್ಯಂತ ಸಂಪರ್ಕಿಸುತ್ತದೆ ಮತ್ತು ಇಕೋಸಿಸ್ಟಂನಾದ್ಯಂತ ಅದನ್ನು ವಿನಿಮಯ ಮಾಡಿಕೊಳ್ಳಲು ವ್ಯಕ್ತಿಗೆ ಅನುವು ಮಾಡಿಕೊಡುತ್ತದೆ. ಒಮ್ಮೆ ರಾಹುಲ್ ತನ್ನ ಅಭವನ್ನು ರಚಿಸಿದ ನಂತರ ಅವನು ತನ್ನ ಆರೋಗ್ಯ ದಾಖಲೆಗಳನ್ನು ಎಲ್ಲಾ ಕ್ಲಿನಿಕ್ಗಳು, ಆಸ್ಪತ್ರೆಗಳು, ಲ್ಯಾಬ್ಗಳು ಮತ್ತು ಔಷಧಾಲಯಗಳಲ್ಲಿ ಲಿಂಕ್ ಮಾಡಲು ಸಾಧ್ಯವಾಗುತ್ತದೆ. ಯಾವುದೇ ಆರೋಗ್ಯ ಸೇವೆಗಳನ್ನು ಪಡೆಯಬೇಕಾದಾಗ ಅವನು ಮಾಡಬೇಕಾಗಿರುವುದಿಷ್ಟೇ, ಅವನು ತನ್ನ ಅಭ ಅಥವಾ ಅಭ ವಿಳಾಸವನ್ನು ನೀಡುವುದು. ಲ್ಯಾಬ್ ಪರೀಕ್ಷೆ ಅಥವಾ ವೈದ್ಯರ ಭೇಟಿಗಾಗಿ ರಾಹುಲ್ ಅವರ ಅಭ ಅಥವಾ ಅಭದ ವಿಳಾಸವನ್ನು ಲಿಂಕ್ ಮಾಡುವ ಹೊಸ ನಮೂದನ್ನು ಮಾಡಲಾಗುತ್ತದೆ.
ರಾಹುಲ್ ತನ್ನ ಗೌಪ್ಯತೆಯ ಬಗ್ಗೆ ಸ್ವಲ್ಪ ಆತಂಕಗೊಂಡಂತೆ ತೋರುತ್ತದೆ. ಆದ ಕಾರಣ ತನ್ನ ಎಲ್ಲಾ ಆರೋಗ್ಯ ದಾಖಲೆಗಳನ್ನು ಎಲ್ಲಿ ಸಂಗ್ರಹಿಸಲಾಗುವುದು ಎಂದು ಡಾಕ್ಟರ್ ರಶೀದ್ ಅವರನ್ನು ಕೇಳುತ್ತಾನೆ. ABDMನ ಅಡಿಯಲ್ಲಿ ಎಲ್ಲಾ ಆರೋಗ್ಯ ದಾಖಲೆಗಳನ್ನು ಸೃಷ್ಟಿಯ ಮೂಲದಲ್ಲೇ ಉಳಿಸಲಾಗುತ್ತದೆ ಎಂದು ಡಾಕ್ಟರ್ ರಶೀದ್ ಅವರಿಗೆ ವಿವರಿಸುತ್ತಾರೆ. ಉದಾಹರಣೆಗೆ, ಲ್ಯಾಬ್ ರಿಪೋರ್ಟ್ ಲ್ಯಾಬೊರೇಟರಿಯಲ್ಲಿಯೇ ಉಳಿಯುತ್ತದೆ. ಪ್ರಿಸ್ಕ್ರಿಪ್ಷನ್ ವೈದ್ಯರು ಅಥವಾ ಆಸ್ಪತ್ರೆಯಲ್ಲಿಯೇ ಇರುತ್ತದೆ. ಆನ್ಲೈನ್ ಉಲ್ಲೇಖದ ಮೂಲಕ ರಾಹುಲ್ ಅವರ ಒಪ್ಪಿಗೆಯೊಂದಿಗೆ ಅಂತಹ ದಾಖಲೆಗಳನ್ನು ಪಡೆಯುವ ಸಮ್ಮತಿಯನ್ನು ವ್ಯವಸ್ಥಾಪಕರು ಬೆಂಬಲಿಸುತ್ತಾರೆ. ರೋಗಿಗಳು ತಮ್ಮ ಡಿಜಿಟಲ್ ಆರೋಗ್ಯ ದಾಖಲೆಗಳನ್ನು ಹೆಲ್ತ್ ಲಾಕರ್ಗಳಲ್ಲಿ ಸಂಗ್ರಹಿಸಬಹುದು ಮತ್ತು ಅಗತ್ಯದ ಆಧಾರದ ಮೇಲೆ ಅಂತಹ ದಾಖಲೆಗಳನ್ನು ಪ್ರವೇಶಿಸಬಹುದು ಮತ್ತು ಹಂಚಿಕೊಳ್ಳಬಹುದು. ಇದರರ್ಥ ರಾಹುಲ್ ಅವರು ಡಾಕ್ಟರ್ ರಶೀದ್ ಅವರೊಂದಿಗೆ ಯಾವ ಲ್ಯಾಬ್ ರೆಕಾರ್ಡ್ ಅಥವಾ ಪ್ರಿಸ್ಕ್ರಿಪ್ಷನ್ ಅನ್ನು ಹಂಚಿಕೊಳ್ಳಲು ಬಯಸುತ್ತಾರೆ ಮತ್ತು ಎಷ್ಟು ಸಮಯದವರೆಗೆ ಹಂಚಿಕೊಳ್ಳಲು ಬಯಸುತ್ತಾರೆ ಎಂಬುದನ್ನು ಆಯ್ಕೆ ಮಾಡಬಹುದು. ರಾಹುಲ್ ಈಗ ABDMನಲ್ಲಿ ಅಂತರ್ನಿರ್ಮಿತ ಡೇಟಾ ಗೌಪ್ಯತೆ ನಿಬಂಧನೆಗಳ ಕುರಿತು ತೃಪ್ತರಾಗಿದ್ದಾರೆ. ರಾಹುಲ್ ಅಥವಾ ಯಾವುದೇ ವ್ಯಕ್ತಿಯು ಅಭಯವನ್ನು ಹೇಗೆ ಸೃಷ್ಟಿಸಬಹುದು ಎಂದು ನೀವು ಆಶ್ಚರ್ಯಪಡುತ್ತಿರಬಹುದು ಎಂದು ನನಗೆ ಖಾತ್ರಿಯಿದೆ. ನಾವು ಇದನ್ನು ಮುಂದೆ ಚರ್ಚಿಸಲಿದ್ದೇವೆ. ಅಭಯವನ್ನು ಸ್ವಯಂ ನೋಂದಣಿಯ ಮೂಲಕ ಮತ್ತು ಸಹಾಯದ ಮೋಡ್ ಮೂಲಕ ರಚಿಸಬಹುದು. ಸ್ವಯಂ ನೋಂದಣಿ ಮೋಡ್ ಮೂಲಕ ಅಭಯವನ್ನು ಹೇಗೆ ರಚಿಸಿಕೊಳ್ಳುವುದು ಎಂಬುದರ ಬಗ್ಗೆ ಇಲ್ಲಿ ನಾವು ಕಲಿಯೋಣ. ಸ್ವಯಂ ನೋಂದಣಿ ಮೋಡ್ನಲ್ಲಿ ABDM website ಅಥವಾ ಯಾವುದೇ ABDM ಸಕ್ರಿಯಗೊಳಿಸಿದ ಅಪ್ಲಿಕೇಶನ್ನಿನಲ್ಲಿ ಆಧಾರ್ ಕಾರ್ಡ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಬಳಸಿಕೊಂಡು ಅಭಯವನ್ನು ರಚಿಸಿಕೊಳ್ಳಬಹುದು. ಒಬ್ಬ ವ್ಯಕ್ತಿಯು ABDM website ಮೂಲಕ ಆಧಾರ್ ಕಾರ್ಡ್ ಬಳಸಿ 4 ಸುಲಭ ಹಂತಗಳಲ್ಲಿ ಅಭಯವನ್ನು ರಚಿಸಬಹುದು. ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ಕ್ರಿಯೇಟ್ ಅಭಯ ಬಟನ್ ಅನ್ನು ಒತ್ತಿ. ನಂತರ ಆಧಾರ್ ಬಳಸಿ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಬಳಸುವ ಯಾವುದಾದರೂ ಒಂದು ಆಯ್ಕೆಯನ್ನು ಆಯ್ಕೆ ಮಾಡಿ. ಆಧಾರ್ ಬಳಸಿ ಆಯ್ಕೆಯನ್ನು ಒತ್ತಿ ಮತ್ತು ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿ. ನಾನು ಒಪ್ಪುತ್ತೇನೆ ಕ್ಲಿಕ್ ಮಾಡುವ ಮೂಲಕ ಸಮ್ಮತಿ ನೀಡಿ ಮತ್ತು ಮುಂದೆ ಅಥವಾ ನೆಕ್ಸ್ಟ್ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ನೊಂದಿಗೆ ಲಿಂಕ್ ಮಾಡಲಾದ ಮೊಬೈಲ್ ಸಂಖ್ಯೆಗೆ ನೀವು ಒಂದು OTPಯನ್ನು ಸ್ವೀಕರಿಸುತ್ತೀರಿ. ಅದನ್ನು ನಮೂದಿಸಿ ಮತ್ತು ಮುಂದೆ ಕ್ಲಿಕ್ ಮಾಡಿ. ಆಧಾರ್ ದೃಢೀಕರಣದ ನಂತರ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ಮುಂದೆ ಕ್ಲಿಕ್ ಮಾಡಿ. ನಿಮ್ಮ ಪ್ರೊಫೈಲ್ನು ಈಗಾಗಲೇ ಆಧಾರ್ ಫಾರ್ಮ್ನಲ್ಲಿ ಭರ್ತಿ ಮಾಡಿರುವುದನ್ನು ನೀವು ಕಾಣುತ್ತೀರಿ. ನಿಮ್ಮ ಅಭಯ ಸಂಖ್ಯೆಯನ್ನು ಈಗ ರಚಿಸಲಾಗಿದೆ. ಈಗ ಮುಂದಿನ ಹಂತವು ಅಭಯ ವಿಳಾಸವನ್ನು ಲಿಂಕ್ ಮಾಡುವುದು. ಅಭಯ ವಿಳಾಸವು ಬಳಕೆದಾರರ ಗುರುತಿನ ಚೀಟಿಯಂತೆಯೇ ಸುಲಭವಾಗಿ ನೆನಪಿನಲ್ಲಿಟ್ಟುಕೊಳ್ಳಬಹುದಾದ ವಿಳಾಸವಾಗಿದೆ. ಇದು ABDM ದರದಲ್ಲಿ ಚೈಸ್ ಸ್ವರೂಪದಲ್ಲಿ ಬಳಕೆದಾರರು ರಚಿಸಿದ ಅಥವಾ ಡೀಫಾಲ್ಟ್ ವಿಳಾಸವಾಗಿದೆ. ಅಭಯ ವಿಳಾಸವನ್ನು ಭರ್ತಿ ಮಾಡಿದ ನಂತರ ಸಲ್ಲಿಸು ಅನ್ನು ಕ್ಲಿಕ್ ಮಾಡಿ. ಅಭಿನಂದನೆಗಳು! ನೀವು ನಿಮ್ಮ ಅಭಯವನ್ನು ಯಶಸ್ವಿಯಾಗಿ ರಚಿಸಿದ್ದೀರಿ.
ನಂತರ ಒಪ್ಪಿಗೆ ಮತ್ತು ಮುಂದುವರಿಸಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. ನಿಮ್ಮ ಆಧಾರನ್ನು ರಚಿಸಲಾಗಿದೆ. ನಾವು ಈಗಷ್ಟೇ ಅಭಯದ ಸ್ವಯಂ ನೋಂದಣಿಯ ಎರಡು ವಿಧಾನಗಳನ್ನು ನೋಡಿದ್ದೆವು. ಸಹಾಯದ ಮೋಡ್ನಲ್ಲಿ ನೀವು ಸರ್ಕಾರಿ ಅಥವಾ ಖಾಸಗಿ ಆಸ್ಪತ್ರೆಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಂತಹ ABDM ಶಕ್ತಗೊಂಡ ಸೌಲಭ್ಯಗಳಿಗೆ ಹೋಗಿ ಅಭಯವನ್ನು ರಚಿಸಲು ಸಹಾಯ ಮಾಡುವಂತೆ ಸಿಬ್ಬಂದಿಯನ್ನು ವಿನಂತಿಸಬಹುದು. ಒಬ್ಬ ವ್ಯಕ್ತಿಯು ಅನೇಕ ಅಭಯ ವಿಳಾಸಗಳನ್ನು ಹೊಂದಲು ಸಾಧ್ಯವಿದೆ ಎಂದು ನಾವು ಉಲ್ಲೇಖಿಸಲು ಬಯಸುತ್ತೇವೆ, ಇದು ಕೆಲವು ಸಂದರ್ಭಗಳಲ್ಲಿ ಉಪಯುಕ್ತವಾಗಬಹುದು. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸಿ ನೋಡೋಣ. ಆರೋಗ್ಯ ದಾಖಲೆಗಳನ್ನು ಲಿಂಕ್ ಮಾಡಲು, ಪ್ರವೇಶಿಸಲು ಮತ್ತು ಹಂಚಿಕೊಳ್ಳಲು ಅಭಯ ಒಂದು ಅನನ್ಯ ಆರೋಗ್ಯ ಗುರುತಿಸುವಿಕೆಯಾಗಿದೆ. ಅಭಯವನ್ನು ರಚಿಸುವುದು ಮತ್ತು ABDM ನ ಪ್ರಯೋಜನಗಳನ್ನು ಪಡೆಯಲು ಪ್ರಾರಂಭಿಸುವುದು ಸುಲಭ. ABDM ನ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.